ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ನಿಮಗೆಲ್ಲರಿಗೂ ನಾಟಿ ಸ್ಟೈಲಲ್ಲಿ ದಮ್ ಚಿಕನ್ ದಮ್ ಬಿರಿಯಾನಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೆ ಒಂದು ಪ್ಯಾನಿಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು ಐದಾರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅದನ್ನು ನೋಡಿಕೊಂಡು ನೀವು ಹಾಕೋಬೋದು. ಸ್ವಲ್ಪ ಒಂದು ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದು ಮೂರು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟು. ಇದನ್ನು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಒಂದು ಎರಡು ಏಲಕ್ಕಿ, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಮೂರು ನಾಲ್ಕು ಪೀಸು ಚಕ್ಕೆ, ನಾಲ್ಕು ಐದು ಲವಂಗ, ಮತ್ತು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಮತ್ತು ಒಂದೇ ಒಂದು ಈರುಳ್ಳಿ. ಫಸ್ಟ್ ಇಷ್ಟನ್ನು ಹಾಕ್ಕೊಂಡು ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದನ್ನು ಫ್ರೈ ಮಾಡಿಕೊಂಡು, ಇಲ್ಲ ನೀವು ಇದನ್ನು ಹಾಗೇ ಕೂಡ ಗ್ರೈಂಡ್ ಮಾಡ್ಕೋಬೋದು, ಟೇಸ್ಟ್ ಇರುತ್ತೆ. ಬಟ್ ಆದರೆ ಫ್ರೈ ಮಾಡ್ಕೊಂಡು ಹಾಕ್ಕೊಂಡಾಗ ನಿಮಗೆ ಟೇಸ್ಟೇ ಸ್ವಲ್ಪ ಚೇಂಜ್ ಆಗುತ್ತೆ. ಅದಕ್ಕೆ ಹೇಳೋದು ನಾಟಿ ಸ್ಟೈಲ್ ಅಂತ. ಎಲ್ಲನೂ ಚೆನ್ನಾಗಿ ಹುರ್ಕೋತಾರೆ. ಮುಂಚೆ ನೀವು ನೋಡಿರ್ಬೋದು, ಹಳೆ ಕಾಲದಲ್ಲೆಲ್ಲ ಏನು ಮಾಡೋರು, ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊಂಡು ಮಾಡ್ಕೊಳ್ಳೋರು, ಅದೊಂಥರ ಟೇಸ್ಟ್ ಚೆನ್ನಾಗಿರೋವಂಥದ್ದು. ಇವಾಗ ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಕಟ್ಟಷ್ಟು ಪುದೀನ ಕೂಡ ತೊಗೊಂಡಿದ್ದೀನಿ. ಅದನ್ನು ಕೂಡ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಅದನ್ನೇನಿಲ್ಲ ನೋಡಿ, ಜಸ್ಟ್ ಹಾಕಿಬಿಟ್ಟು ಫ್ಲೇಮ್ನ ನಾನು ಆಫ್ ಮಾಡಿದ್ದೀನಿ. ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಮುಗೀತು. ಇದು ಸ್ವಲ್ಪ ತಣ್ಣಗೆ ಆದಮೇಲೆ ಇದನ್ನು ರುಬ್ಕೊಳ್ಳೋಣ. ಮತ್ತು ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾವು ಹೊರಗಡೆ, ನಾನು ತುಂಬ ಇವಾಗ ಹೊರಗಡೆ ಎಲ್ಲ ಬಿರಿಯಾನಿ ಟೇಸ್ಟ್ ಮಾಡಿದ್ದೀನಿ, ಮನೆಯಲ್ಲಿ ಮಾಡಿದಷ್ಟು ಟೇಸ್ಟೇ ಇರೋಲ್ಲ. ಸುಮ್ಮನೆ ಅದಕ್ಕೆ ಎಷ್ಟು ಅಮೌಂಟ್ ಹಾಕಿರ್ತಾರೆ, ಟೂ ನೈಂಟಿ, ಟೂ ಫಿಫ್ಟಿ ಈ ಥರ ಎಲ್ಲ ಹಾಕಿರ್ತಾರೆ. ಬಟ್ ಒಂದು ಸ್ವಲ್ಪನೂ ಟೇಸ್ಟ್ ಇರೋದಿಲ್ಲ. ಹಾಗಾಗಿ ಫಸ್ಟು ನಾವು ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೀವು ಈ ಥರ ಮಾಡ್ಕೊಂಡು ತಿಂದಮೇಲೆ ಹೋಟೆಲ್ಗೆ ಹೋಗಬೇಕು ಅಂತಲೇ ಕೂಡ ಮನಸ್ಸು ಬರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಹಾಗಾಗಿ ಇದು ನೀವು ವಿಷಲ್ ಕೂಡ ಹಾಕಿಸ್ಕೋಬೋದು. ಬಟ್ ನೀವು ವಿಷಲ್ ಹಾಕೋದಕ್ಕಿಂತ ಹಾಗೆ ಮಾಡಿದರೆ ಟೇಸ್ಟು, ನೀವು ಇದರ ಪಾತ್ರೆಯಲ್ಲೂ ಕೂಡ ಮಾಡ್ಬೋದು. ನಾನಿದು ಸ್ವಲ್ಪ ಸೆವೆನ್ ಲೀಟ್ರ್ ಕುಕ್ಕರಲ್ಲಿ ನಾನು ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ದಪ್ಪ ಇದೆ ಪಾತ್ರೆ, ಹಾಗಾಗಿ ಇದರಲ್ಲೇ ನಾನು ದಮ್ ಕಟ್ತೀನಿ. ಹೇಗೆ ಕಟ್ತೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಮತ್ತು ಇದಕ್ಕೆ ನಾನು ಆಯಿಲ್ನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಮಗೆ ಎಷ್ಟು ಬೇಕು ನೋಡಿಕೊಂಡು ನಾವು ಆಯಿಲ್ನ ಆ್ಯಡ್ ಮಾಡ್ಕೋಬೋದು. ತುಂಬ ಜಾಸ್ತಿನೂ ಬೇಡ, ತುಂಬ ಕಡಿಮೆನೂ ಬೇಡ. ಸ್ವಲ್ಪ ನಿಮಗೆ ಬಿರಿಯಾನಿ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ, ಒಂದು ಸ್ವಲ್ಪ ಲೈಟಾಗಿ ಒಂಚೂರು ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನೀವು ಎಲ್ಲ ಥರ ಪಲಾವ್ ಎಲೆ ಇರ್ಬೋದು, ಸೋಂಪು ಮತ್ತು ಕಸೂರಿ ಮೇಥಿ, ಜಾಪತ್ರೆ, ಜಾಕಾಯಿ, ಏಲಕ್ಕಿ, ಮತ್ತು ಚಕ್ಕೆ, ಲವಂಗ ಇದನ್ನೆಲ್ಲನೂ ಕೂಡ ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನನ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದನ್ನು ಒಗ್ಗರಣೆಗೆ ಹಾಕೋದ್ರಿಂದ ಅದನ್ನು ಕೂಡ ಟೇಸ್ಟು ಒಂದು ಸ್ವಲ್ಪ ಚೇಂಜ್ ಆಗುತ್ತೆ. ಆ ಫ್ಲೇವರು ಅಷ್ಟೇ ನಿಮಗೆ ಹಾಕಿದ ತಕ್ಷಣ ಘಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ, ಅದು ತುಂಬ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ನಾನಿವಾಗ ಒಂದು ಮೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೂರು ಈರುಳ್ಳಿನ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿ ಅದನ್ನು ಕೂಡ ಹಾಕ್ಕೊಂಡಿದ್ದೀವಿ. ಇದಕ್ಕೆ ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಪಿಂಕ್ ಸಾಲ್ಟ್ ಬಳಸೋದ್ರಿಂದ ಪಿಂಕ್ ಸಾಲ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾವ ಸಾಲ್ಟ್ ಬೇಕಾ, ರಾಕ್ ಸಾಲ್ಟ್ ಮತ್ತು ಇಲ್ಲ ಅಂದರೆ ಪುಡಿ ಉಪ್ಪನ್ನ ಕೂಡ ಯೂಸ್ ಮಾಡ್ಕೋಬೋದು. ಇದು ಸ್ವಲ್ಪ ಬೇಗ ಕ್ವಿಕ್ಕಾಗಿ ಬೇಯುತ್ತೆ ಅನ್ನೋದಕ್ಕೋಸ್ಕರ ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ಅದೆಲ್ಲ ಆದಮೇಲೆ ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ನಾನು ಇವಾಗ ಎರಡರಿಂದ ಮೂರು ಟೊಮ್ಯಾಟೊ, ಮೀಡಿಯಮ್ ಸೈಜ್ ಟೊಮ್ಯಾಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೋಬೋದು. ಟೊಮ್ಯಾಟೊ ಸ್ವಲ್ಪ ಇವಾಗ ಎರಡರಿಂದ ಮೂರು ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ನಿಮಗೆ ಹುಳಿ ಜಾಸ್ತಿ ಬೇಕು ಅನ್ನೋರು ಇನ್ನೊಂದು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಇದರಲ್ಲಿ ಮೊಸರು ಮತ್ತು ನಿಂಬೆಹಣ್ಣನ್ನ ಕೂಡ ಆ್ಯಡ್ ಮಾಡೋದ್ರಿಂದ ನಾನು ಮೂರು ಮಾತ್ರ ತೊಗೊಂಡಿದ್ದೀನಿ. ಮತ್ತು ನೀವು ಕ್ವಾಂಟಿಟಿ ಎಷ್ಟು ತೊಗೋತೀರ ಅದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ನಾನು ಇಲ್ಲಿಗೆ ಎರಡು ಲೋಟದಷ್ಟು ಅಕ್ಕಿ ಯೂಸ್ ಮಾಡ್ತಿರೋದ್ರಿಂದ ನಾನು ಎರಡು ಮೂರು ಮೀಡಿಯಮ್ ಸೈಜ್ ಟೊಮ್ಯಾಟೊನ ನಾನು ತೊಗೊಂಡಿದ್ದೀನಿ. ಇವಾಗ ಬೇಯಿಸಿಟ್ ಹುರಿದಿಟ್ಕೊಂಡಿರುವಂಥದ್ದನ್ನು ಕೂಡ ಮಸಾಲೆನೂ ಕೂಡ ರುಬ್ಕೋತಾ ಇದ್ದೀನಿ. ಅದು ಸ್ವಲ್ಪ ನೀಟಾಗಿ ಫೈನ್ ಪೇಸ್ಟ್ ಅಂತ ಏನು ಬೇಡ, ನಾರ್ಮಲಾಗಿ ತರಿ ತರಿಯಾಗಿದ್ದರೂ ಕೂಡ ಪರವಾಗಿಲ್ಲ. ಹುರ್ಕೊಂಡಿರೋದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕೋತಾ ಇದ್ದೀನಿ. ನಾನು ಚಿಕನ್ನ ಕ್ಲೀನ್ ಮಾಡಬೇಕಾದ್ರೂ ಕೂಡ ತೊಳೆದಿಟ್ಕೊಳ್ಬೇಕಾದ್ರೂ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಅದಕ್ಕೆ ರುಬ್ಬಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅದು ಸ್ಮೆಲ್ ಬರಬಾರ್ದು ಅನ್ನೋದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನಾನು ಆ್ಯಡ್ ಮಾಡ್ಕೋತೀನಿ ಎಲ್ಲದಕ್ಕೂ ಕೂಡ. ಇವಾಗ ಇದಕ್ಕೆ ರುಬ್ಬಿರೋ ಅಂಥ ಪೇಸ್ಟ್ನ ಕೂಡ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ರುಬ್ಬಿರೋ ಪೇಸ್ಟ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋತೀನಿ. ಯಾಕೆ ಅಂದರೆ ಅದರಲ್ಲಿ ಮುಂಚೆನೂ ಕೂಡ ಹುರ್ಕೊಂಡಿರೋದ್ರಿಂದ ಇದೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ನೀವು ಚಿಕನ್ ಹಾಕೋಕ್ಕಿಂತ ಮುಂಚೆ ಹಿಂಗೆ ಮಾಡಿಕೊಂಡ್ರೆ ಇದೊಂಥರ ಬೇರೆ ಥರ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ನಾನು ಮುಂಚೆ ಫಸ್ಟು ಚಿಕನ್ ಹಾಕ್ಕೊಂಡು ಅದು ಆದಮೇಲೆ ರುಬ್ಬಿರೋ ಅಂಥ ಮಸಾಲೆಗಳನ್ನ ಹಾಕೋತಾ ಇದ್ದೆ. ಬಟ್ ಈ ಥರ ಮಾಡಿದಾಗ ಅದು ಟೇಸ್ಟು ಒಂಥರ ಬೇರೆ ಥರ ಚೆನ್ನಾಗಿ ಅನಿಸ್ತು. ಹಾಗಾಗಿ ಫಸ್ಟೇ ರುಬ್ಬಿರೋದನ್ನ ಹಾಕ್ಕೊಂಡು ಅದಾದಮೇಲೆ ಅದಕ್ಕೆ ನಾನು ಚಿಕನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಇವಾಗ ನೋಡಿ ಚೆನ್ನಾಗಿ ಅದು ಫ್ರೈ ಆಗಿದೆ. ಇದಕ್ಕೆ ನಾನು ಚಿಕನ್ನ ತೊಗೊಂಡಿದ್ದೀನಿ. ನಾನು ಹೇಗೆ ಚಿಕನ್ ತೊಗೋತೀನಿ ಅಂತಂದರೆ, ಈಗ ಹಾಫ್ ಕೆ ಜಿ ಚಿಕನ್ಗೆ ಹಾಫ್ ಕೆ ಜಿಯಷ್ಟು ರೈಸ್ನ ಯೂಸ್ ಮಾಡ್ಕೋಬೇಕು. ಬಟ್ ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿ ಚಿಕನ್ನ ತೊಗೊಂಡಿದ್ದೀನಿ. ಏಕೆಂದರೆ ಸ್ವಲ್ಪ ಚಿಕನ್ನು ಒಂದು ನಮ್ಮನೇಲಿ ಹೇಗೆ ಅಂತ ಅಂದರೆ ಬಿರಿಯಾನಿಗೆ ಅಂದರೆ ಬರೀ ರೈಸ್ಗಿಂತ ಅವ್ರಿಗೆ ಸ್ವಲ್ಪ ಚಿಕನ್ ಇದ್ರೇ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ. ಒಂದೊಂದು ಬೈಟ್ಗೂ ಕೂಡ ಅವರಿಗೆ ಪೀಸ್ ಸಿಗ್ತಾ ಇರಬೇಕು. ಹಾಗಾಗಿ ಸ್ವಲ್ಪ ನಾನು ಜಾಸ್ತಿನೇ ಹಾಕೋತೀನಿ. ಇದಕ್ಕೂ ಕೂಡ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಸಾಲ್ಟು, ಸ್ವಲ್ಪ ಸಾಲ್ಟ್ ಜಾಸ್ತಿನೇ ಹಾಕೋತೀನಿ. ಯಾಕೆಂದರೆ ಚಿಕನ್ಗೆ ಉಪ್ಪಿಡಿದ್ರೆ ಚೆನ್ನಾಗಿರುತ್ತೆ. ಅದು ಸಪ್ಪೆ ಸಪ್ಪೆ ಆದರೆ ಚಿಕನ್ ಬಿರಿಯಾನಿ ಜೊತೆ ಆ ರೈಸ್ ಜೊತೆ ತಿನ್ನೋದಕ್ಕೆ ಅಷ್ಟು ಫ್ಲೇವರ್ ಅನಿಸಲ್ಲ. ಅದಕ್ಕೆ ಫಸ್ಟು ನೀರು ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಏನು ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅದಕ್ಕೆ ತಳ ಸಿಯಕ್ಕೆ ಬಿಡಬಾರ್ದು, ಸ್ವಲ್ಪ ನೋಡಿಕೊಂಡು ಇವಾಗ ರುಬ್ಬಿರೋ ಅಂಥದ್ದು ಏನಿರುತ್ತೆ ನೀರು ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಒಂದು ಲೋಟದಷ್ಟು ನಾನು ಅದಕ್ಕೆ ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಅದು ಚೆನ್ನಾಗಿ ರುಬ್ಬಿರೋ ಅಂಥ ಮಸಾಲೆ ಜೊತೆ ಚೆನ್ನಾಗಿ ಚಿಕನ್ನು ಹೊಂದ್ಕೊಂಡ್ರೆ ಆ ಟೇಸ್ಟು ಆ ಚಿಕನಿಗೆ ಹಿಡಿದಷ್ಟು ಚೆನ್ನಾಗಿರುತ್ತೆ. ನಾನಿವಾಗ ಆಲ್ರೆಡಿ ಎರಡು ಗ್ಲಾಸಷ್ಟು ರೈಸ್ನ ನೆನೆ ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಬಂದು ಸೋನಾ ಮಸೂರಿ ನಾರ್ಮಲ್ ರೈಸ್ ತೊಗೊಂಡಿದ್ದೀನಿ, ಮತ್ತು ಇನ್ನು ಒಂದು ಗ್ಲಾಸ್ ಬಂದು ಜೀರಾ ರೈಸ್ನ ತೊಗೊಂಡಿದ್ದೀನಿ. ಎರಡು ಮಿಕ್ಸ್ ಮಾಡಿಕೊಂಡು ವಾಶ್ ಮಾಡಿ ನೆನೆ ಹಾಕಿಟ್ಟಿರೋವಂಥದ್ದು. ಇವಾಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಖಾರ ಪುಡಿ ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಖಾರ ಪುಡಿನೂ ಅಷ್ಟೇ, ನಿಮಗೆ ಖಾರ ಜಾಸ್ತಿ ಬೇಕು ಅನ್ನೋರು ಹಾಕೋಬೋದು. ಯಾಕೆಂದರೆ ನಾವು ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಅದರಲ್ಲೂ ಕೂಡ ಖಾರ ಇರುತ್ತೆ. ಮತ್ತು ಸ್ವಲ್ಪ ನಾನು ಇಲ್ಲಿ ಒಂದು ಅರ್ಧ ಪ್ಯಾಕೆಟಷ್ಟು ಬಿರಿಯಾನಿ ಮಸಾಲ ಪೌಡರ್ ಕೂಡ ತೊಗೊಂಡು ಹಾಕ್ಕೊಂಡಿದ್ದೀನಿ. ಯಾವ್ದಾದ್ರು ಬಿರಿಯಾನಿ ಮಸಾಲ ಪೌಡರ್ ಕೂಡ ನೀವು ಅದನ್ನು ಹಾಕೋಬೋದು. ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅದು ಚೆನ್ನಾಗಿ ಕೋಟ್ ಆಗಲಿ ಚಿಕನ್ಗೆ. ಮತ್ತು ನಾನು ಒಗ್ಗರಣೆಗೂ ಕೊತ್ತಂಬರಿ ಸೊಪ್ಪು ಪುದೀನ ಕೂಡ ಹಾಕ್ಕೊಂಡಿದ್ದೆ. ಇವಾಗಲೂ ಕೂಡ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕೋತಿದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿ ಅನಿಸುತ್ತೆ. ಅಂದರೆ ತುಂಬ ಹಾಕ್ಕೊಳ್ಬಾರ್ದು, ಚೆನ್ನಾಗಿ ಅನಿಸಲ್ಲ, ಅದೇ ಅದೇ ಫ್ಲೈವ್ ಫ್ಲೇವರ್ ಬಂದುಬಿಡುತ್ತೆ. ಆವಾಗ ಕಟ್ ಮಾಡ್ಕೊಂಡಿದ್ದ ಒಗ್ಗರಣೆಗೆ ಒಂದು ಸ್ವಲ್ಪ, ಇದಕ್ಕೆ ಸ್ವಲ್ಪ ಹಾಕ್ಕೊಂಡಿರೋದು ಅಷ್ಟೇ, ಒಂದು ಇಡೀ ಇಡಿಯಷ್ಟು. ರುಬ್ಬಕ್ಕೂ ಒಂದು ಇಡೀ ಇಡಿಯಷ್ಟು ತೊಗೊಂಡಿದ್ದೀನಿ. ಮತ್ತು ಇವಾಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಮೊಸರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮೊಸರು ಹಾಕ್ಕೊಳ್ಳೋದ್ರಿಂದ ನಮಗೆ ಚಿಕನ್ನು ಸಾಫ್ಟಾಗಿ ಬರುತ್ತೆ, ಹಾರ್ಡ್ ಅನಿಸಲ್ಲ, ತಿನ್ನೋದು ಕೂಡ ಚೆನ್ನಾಗಿರುತ್ತೆ ಸಾಫ್ಟ್ ಸಾಫ್ಟಾಗಿ. ಹಾಗಾಗಿ ನಾವು ಮೊಸರನ್ನ ಆ್ಯಡ್ ಮಾಡ್ಕೊಳ್ಳೋವಂಥದ್ದು. ಇವಾಗ ಚೆನ್ನಾಗಿ ಅದು ಕುದೀತಾ ಇದೆ ನೋಡಿ. ಅದು ಚೆನ್ನಾಗಿ ಕುದ್ಮೇಲೆ ಇವಾಗ ನಾನು ನೀರು ಹಾಕ್ಕೊಳ್ದಲೆ ಆಲ್ರೆಡಿ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಈಗ ನೆನೆಸಿರೋ ಅಕ್ಕಿನ ಹಾಗೆ ಡೈರೆಕ್ಟಾಗಿ ನಾನು ಅದಕ್ಕೆ ಹಾಕೋತಾ ಇದ್ದೀನಿ. ಯಾಕೆ ಅಂತಂದರೆ ಅಕ್ಕಿ ಜೊತೆ ಆ ಮಸಾಲೆ ಕೂಡ ಅದು ಚೆನ್ನಾಗಿ ಹೊಂದ್ಕೋಬೇಕು ಅಂತ ಹೇಳಿ ನಾನು ಹಾಗೆ ಹಾಕೋತಾ ಇರೋದು. ಇವಾಗ ರೈಸ್ ಒಂದೇ ಒಂದು ಬಾಯ್ಲ್ ಆದ ತಕ್ಷಣ, ಒಂದೇ ಒಂದು ಕುದಿ ಬಂದಿದೆ ನೋಡಿ, ಆದ ತಕ್ಷಣ ಆಲ್ರೆಡಿ ನಾನು ಒಂದು ಗ್ಲಾಸಷ್ಟು ನಾನು ನೀರು ಹಾಕ್ಕೊಂಡಿದ್ದೆ. ಇವಾಗ ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ, ಈಗ ಎರಡು ಗ್ಲಾಸಷ್ಟು ನಾನು ನೀರು ಹಾಕ್ಕೊಂಡೆ ಮತ್ತೆ, ಅಂದರೆ ಟೋಟಲ್ ಮೂರು ಗ್ಲಾಸ್ ಆಯಿತು. ಎರಡು ಲೋಟಕ್ಕೆ ನಾನು ಮೂರು ಗ್ಲಾಸ್ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ಇವಾಗ ಒಂದು ಗ್ಲಾಸಿಗೆ ನಾನು ಎರಡು ಲೋಟದಷ್ಟು ನಾವು ನೀರು ಹಾಕಿ ನಾವು ಅನ್ನ ಮಾಡೋದು. ಬಟ್ ಇವಾಗ ನೆನೆಸಿರೋದ್ರಿಂದ ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಆಗಿದೆ ನೆನೆಯೋಕ್ಕೆ. ಈಗ ನಾವು ತುಂಬ ಜಾಸ್ತಿ ನೀರು ಹಾಕಿದರೆ ಮೆತ್ತಗಾಗ್ಬಿಡುತ್ತೆ. ಮೊಸರು ಕೂಡ ಹಾಕಿರ್ತೀವಿ ನಾವು, ಅದ್ರ ಜೊತೆಗೆ ನಿಂಬೆಹಣ್ಣು ಕೂಡ ಕೂಡ ಹಾಕ್ತೀವಿ. ಅದರದ್ದೆಲ್ಲ ವಾಟರ್ ಕಂಟೆಂಟು ಬಿಟ್ಕೊಳ್ಳೋದ್ರಿಂದ ಮತ್ತು ನೀರು ಅಕ್ಕಿನೂ ಕೂಡ ತೊಳೆದು ನಾವು ನೆನೆಸಿ ಹಾಕಿರೋದ್ರಿಂದ ನಮಗೆ ಉದ್ರುದ್ರಾಗಿ ಬರೋಲ್ಲ. ನಾವು ಜಾಸ್ತಿ ಇನ್ನೊಂದು ಗ್ಲಾಸ್ ನೀರು ಹಾಕಿದರೆ. ಇನ್ ಕೇಸ್ ನೆನೆಸಿ ಹಾಕೋತಿದ್ದೀರಾ ಅಂತ ಅಂದರೆ ಸ್ವಲ್ಪ ಕಡಿಮೆನೇ ನೀರು ಹಾಕಿ. ಮತ್ತು ನಾವು ದಮ್ ಕಟ್ಟಬೇಕಾದ್ರೆ ನಿಮಗೆ ಆಲ್ಮೋಸ್ಟ್ ಗೊತ್ತಾಗುತ್ತೆ ಹೇಗೆ ಬೆಂದಿದೆಯೋ ಇಲ್ವೋ ಅಂತ. ಆ ಟೈಮಲ್ಲಿ ಬೇಕಾದ್ರೆ ನೀವು ಬಿಸಿನೀರು ಕೂಡ ಹಾಕೋಬೋದು. ಇದನ್ನು ಸ್ವಲ್ಪ ಮುಚ್ಚಿಬಿಟ್ಟು ಹಾಗೆ ಕೂಡ ಬೇಯಿಸ್ತೀನಿ. ಮತ್ತು ತುಂಬಾ ಕೂಡ ಯಾವಾಗಲೂ ತಿರುಗ್ತಾ ಇರಬಾರ್ದು, ಯಾಕೆ ಅಂದರೆ ಆ ರೈಸ್ ಬಂದು ಉದ್ದುದ್ದ ಇರುತ್ತಲ್ಲ, ಉದ್ದುದ್ದ ಅದು ಇದಾಗಲ್ಲ, ಕಟ್ಟಾದಂಗೆ ಆಗಿಬಿಡುತ್ತೆ ಅದಕ್ಕೆ. ಬಟ್ ಆದರೆ ಮಿಡಲಲ್ಲಿ ಒಂದ್ಸತಿ ನಿಧಾನಕ್ಕೆ ಒಂಚೂರು ಚೂರು ಮಾಡ್ಕೋಬೇಕು, ಯಾಕೆ ಅಂತಂದರೆ ತಳ ಹಿಡಿಬಾರ್ದು ಅಂತ ಹೇಳಿ. ಒಂದು almost seventy five percent cook ಆದಮೇಲೆ ಕುಕ್ ಆದಮೇಲೆ ನಾವು ಅದಕ್ಕೆ ದಮ್ ಕಟ್ಟಬೇಕಾಗತ್ತೆ. ದಮ್ ಕಟ್ಟೋದು ಅಂತ ಅಂದರೆ ಏನೂ ಇಲ್ಲ, ಈಗ ನೋಡಿ ಜಸ್ಟ್ ಎಲ್ಲ ಆಗಿದೆ. ಇದನ್ನೆಲ್ಲ ಕಂಪ್ಲೀಟಾಗಿ ಒಂದು ಇದು ಮಾಡಿಕೊಂಡು ಇವಾಗ ಟೇಸ್ಟ್ ನೋಡ್ಕೊಳ್ಳಿ, ಸಾಲ್ಟು ಇದೆಲ್ಲ ಕರೆಕ್ಟಾಗಿದೆಯಾ ಅಂತ ಹೇಳಿ. ಎಲ್ಲ ಕರೆಕ್ಟಾಗಿದೆ, ಖಾರ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ ಅನ್ ಅಂದಮೇಲೆ ಇದನ್ನು ಏನು ಮಾಡಿ, ಒಂದು ಹಂಚು ಬರುತ್ತಲ್ಲ, ಈಗ ರೊಟ್ಟಿ ಮಾಡ್ತೀವಲ್ಲ, ಆ ಹಂಚನ್ನು ಇಟ್ಬಿಟ್ಟು ಅದ್ರ ಮೇಲೆ ಈ ಕುಕ್ಕರ್ನ ಇಡಿ. ಆವಾಗ ಏನಾಗುತ್ತೆ ಅಂದರೆ ಹಂಚಿಗೆ ಸ್ವಲ್ಪ ನಿಮಗೆ ಹಬೆ ಹೋಗೋದ್ರಿಂದ, ಗ್ಯಾಸ್ ಫ್ಲೇಮ್ ಹೋಗೋದ್ರಿಂದ ಅದು ತುಂಬ ಓವರ್ ಕುಕ್ ಆಗಲ್ಲ. ಮತ್ತು ಈಗ ಗ್ಯಾ ಎಲ್ಲೂ ಕೂಡ ಗ್ಯಾಪ್ ಇರಬಾರ್ದು ನಿಮಗೆ. ಒಳಗಡೆಯಿಂದ ಏನು ದಮ್ ಕಟ್ಟೋದು ಅಂತಂದರೆ ಆ ಒಳಗಡೆ ಇರೋ ಹಬೆ ಹೊರಗಡೆ ಬರಬಾರ್ದು. ಹಾಗಾಗಿ ಒಂದು ಭಾರವಾಗಿರೋ ವಸ್ತುನ ಇಟ್ಟಿದ್ದೀನಿ. ಅಂದರೆ ನಾನು ನೀರು ತುಂಬಿಸಿ ಏನು ಇಡ್ತಿದ್ದೆ, ಆ ನೀರು ತುಂಬಿಸಿರೋ ಅಂಥ ಒಂದು ಪಾತ್ರೆನ ಕೂಡ ಅದಕ್ಕೆ ಹಾಕಿದ್ದೀನಿ. ಅದು ಹಾಕಿದ್ಮೇಲೆ ನೋಡಿ ಹೈ ಫ್ಲೇಮ್ ಇಟ್ಟಿದ್ದೀನಿ ನಾನು. ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಐದು ನಿಮಿಷ ಕುಕ್ ಮಾಡಬೇಕು. ಕುಕ್ ಮಾಡಾದಮೇಲೆ ಒಂದು ಸತಿ ಅದನ್ನು ರೊಟೇಟ್ ಮಾಡಬೇಕು. ಕೆಳಗಡೆ ಇರೋದು ಮೇಲ್ಗಡೆ ಎಲ್ಲ ನೀಟಾಗಿ ರೊಟೇಟ್ ಆದರೆ, ಈಗ ನಾವು ಕುಕ್ಕರಲ್ಲಿ ಮಾಡಿದರೆ ಏನಾಗುತ್ತೆ ಗೊತ್ತಾ, ನೀವು ವಿಷಲ್ ಹಾಕ್ಸಿದಾಗ ನೋಡಿ ಎಣ್ಣೆ ಮತ್ತು ಬೇರೆ ಮಸಾಲೆ ಎಲ್ಲ ಮೇಲೆ ಬಂದಿರುತ್ತೆ, ಅನ್ನ ಮಾತ್ರ ಕೆಳಗೆ ಉಳಿದಿರುತ್ತೆ. ಆವಾಗ ಅದು ಟೇಸ್ಟೇ ಒಂಥರ ಇರುತ್ತೆ. ನಾನು ಪಲಾವೆಲ್ಲ ಮಾಡಬೇಕಾದ್ರೂ ಕೂಡ ಹಂಗೆ ಅನಿಸ್ತಾ ಇತ್ತು ಸ್ಟಾರ್ಟಿಂಗೆಲ್ಲ. ಇವಾಗ ಆಲ್ಮೋಸ್ಟ್ ನನಗೆ ಟೈಮ್ ಇತ್ತು ಅಂತ ಅಂದರೆ ನಾನು ಆಲ್ಮೋಸ್ಟ್ ಇದೇ ಥರನೇ ಮಾಡೋದು. ತುಂಬ ಟೈಮ್ ಇಲ್ಲವೇ ಇಲ್ಲ ಅಂದಾಗ ಮಾತ್ರ ನಾನು ವಿಷಲ್ ಹಾಕಿಸ್ತೀನಿ, ಇಲ್ಲ ಅಂತಂದರೆ ಮಾಡಲ್ಲ. ನಾನು ಇದೇ ಥರನೇ ದಮ್ ಕಟ್ಟೇ ಮಾಡೋದು. ಎಕ್ಸ್ಟ್ರಾ ಬಟ್ ಟೈಮ್ ಆಗುತ್ತೆ, ಬಟ್ ಆದರೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈಗ ನೋಡಿ ಚೆನ್ನಾಗಿ ಎಲ್ಲ ಆದಮೇಲೆ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ ಬೆಂದಿದೆಯಾ ಏನು ಅಂತ ಹೇಳಿ. ಈಗ ಅದು ಆಲ್ಮೋಸ್ಟ್ ಬೆಂದಿದೆ. ಇವಾಗ ಅದನ್ನೇನು ಮಾಡಿ ನೋಡಿ, ಸಿಮ್ಮಿಗೆ ಇಟ್ಟಿದ್ದೀನಿ. ಸಿಮ್ಮಿಗೆ ಇಟ್ಬಿಟ್ಟು ನಾನೀಗ ಒಂದು ಎರಡರಿಂದ ಎರಡು ಸ್ಪೂನಷ್ಟು ಅದರ ಮೇಲ್ಗಡೆ ತುಪ್ಪನ ಹಾಕ್ತೀನಿ. ತುಪ್ಪ ಹಾಕೋದ್ರಿಂದನೂ ಕೂಡ ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ, ಘಮ ಚೆನ್ನಾಗಿ ಅನಿಸುತ್ತೆ. ತುಪ್ಪನೂ ಕೂಡ ನಮ್ಮ ಬಾಡಿಗೆ ಗುಡ್ ಕೊಲೆಸ್ಟ್ರಾಲ್, ಅದು ಗುಡ್ ಫ್ಯಾಟ್ ಅದು ನಮ್ಮ ಬಾಡಿಗೆ. ತುಪ್ಪ ತಿಂದರೆ ಏನು ಕೂಡ ದಪ್ಪ ಆಗಲ್ಲ ಅದು. ಹಾಗಾಗಿ ತುಪ್ಪ ಹಾಕ್ಕೊಂಡು ಅದನ್ನು ಮತ್ತೆ ಸೇಮ್ ಅದೇ ಥರ ಪ್ರೊಸೆಸಲ್ಲಿ ಮೇಲ್ಗಡೆ ಒಂದು ಭಾರವಾಗಿರೋದನ್ನ ಇಟ್ಟು ಸಿಮ್ಮಲ್ಲಿ ಇಡಬೇಕು. ಸಿಮ್ಮಲ್ಲಿ ಒಂದು ಐದು ನಿಮಿಷ ಇಟ್ಟರೆ ಸಾಕು, ಅಲ್ಲಿಗೆ ಆಗೋಗುತ್ತೆ. ಇಷ್ಟೇ ಸಿಂಪಲಾಗಿ ಕ್ವಿಕ್ ಕ್ವಿಕ್ಕಾಗಿ ಮಾಡ್ಕೋಬೋದು ಇದನ್ನು. ಎಲ್ಲ ಕಟ್ ಮಾಡಿ ಇಟ್ಕೊಂಬಿಟ್ರೆ ಕ್ವಿಕ್ಕಾಗಿ ಮಾಡ್ಬೋದು. ಸ್ವಲ್ಪ ದಮ್ ಕಟ್ಟೋದಕ್ಕೆ ನಿಮಗೆ ಏನಿಲ್ಲ, ಒಂದು ಐದರಿಂದ ಹತ್ತು ನಿಮಿಷ ಆಗುತ್ತೆ ಅಷ್ಟೇ, ಅದು ಬಿಟ್ಟು ಏನಿಲ್ಲ. ಗ್ಯಾಸ್ ಕೂಡ ಆಫ್ ಮಾಡಿದ್ದೀನಿ ಆಲ್ಮೋಸ್ಟು.
ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾವ ಹೋಟೆಲ್ಗೂ ಹೋದರೂ ಕೂಡ ಆ ಟೇಸ್ಟ್ ಸಿಗೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಎಲ್ಲರಿಗೂ ಈ ನಾಟಿ ಸ್ಟೈಲ್ ಚಿಕನ್ ದಮ್ ಬಿರಿಯಾನಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೆ ನೋಡಬೇಡಿ. ಹಾಗೆ ಫುಲ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡ್ದಲೆ. ಅವಾಗ ಏನೇನು ಹಾಕಿದ್ದೀನಿ, ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಗೊತ್ತಾಗುತ್ತೆ. ನಿಮಗೆ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಎಲ್ಲ ವೀಡಿಯೋನೂ ಕೂಡ ನೋಡಿ, ಏನಾದ್ರು ಸರಿ ತಪ್ಪು ಏನಾದರೂ ಇದ್ದರೂ ಕೂಡ ಹೇಳಿ, ನಾನು ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. And thank you so much. And ನಮ್ಮ ಮನೆಯವ್ರಿಗೆ ಬಿರಿಯಾನಿ ಅಂದ್ಬಿಟ್ರೆ ನಮ್ಮ ಮನೇಲಿ ಆಲ್ ಟೈಮ್ ಫೇವ್ರೇಟು, ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿತ್ತು ಕೂಡ. ನೋಡಿ ಎಷ್ಟು ಈಗಲೂ ನೋಡ್ತಾ ಇದ್ದರೆ ಘಮ್ ನನಗೆ ಅದೇ ಟೇಸ್ಟೇ ಫೀಲ್ ಆಗ್ತಾಯಿದೆ, ಅಷ್ಟು ಚೆನ್ನಾಗಿತ್ತು. ಓವರ್ ಎಕ್ಸಾಜರೇಷನ್ ಮಾಡ್ತಾಯಿಲ್ಲ, ಬಟ್ ಅಷ್ಟು ಚೆನ್ನಾಗಿತ್ತು ನಾನು ಮಾಡಿದ್ದು. ನನಗೆ ತುಂಬ ಇಷ್ಟ, ಪರ್ಸ್ನಲಿ ನನಗೆ ತುಂಬ ಇಷ್ಟ, ನಮ್ಮ ಮನೆಯವ್ರಿಗೆಲ್ಲರಿಗೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಒಂದ್ಸರಿ ಟ್ರೈ ಮಾಡಿ ಹೇಳಿ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ. ಮತ್ತು ಹಾಗೆ ಅದ್ರ ಜೊತೆ ಸ್ವಲ್ಪ ಕರಿ ಕೂಡ ಮಾಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ ನಾನ್ ವೆಜ್ದು. ಅದನ್ನೇನು ಶೂಟ್ ಮಾಡಿಲ್ಲ, ಸಿಂಪಲ್ ಕರಿ ಎಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ thank you. ಹೀಗೆ ಕನ್ನಡ ಯೂಟ್ಯೂಬರ್ಸ್ನ ಪ್ರೋತ್ಸಾಹಿಸ್ತಾ ಪ್ರೋತ್ಸಾಹಿಸ್ತಾ ಇರಿ. Thank you so much.